ಇದು ಒಂದು ಎಲೆಕ್ಟ್ರಿಕ್ ಟೆಸ್ಟರ್ ಅಥವಾ ಸರಳ ವಿದ್ಯುತ್ ಮಂಡಲ. ಈ ಸರಳ ವಿದ್ಯುತ್ ಮಂಡಲ ಸಹಾಯದಿಂದ ನಿಮ್ಗೇನ್ ಟಾಸ್ಕ್ ಕೊಟ್ಟಿದಂದ್ರೆ, ಈ ಕೆಳಗೆ ಕೊಟ್ಟಿರುವಂತ ವಸ್ತುಗಳನ್ನ ಏನ್ ಮಾಡ್ಬೇಕು ನೀವು? ವಾಹಕ ಮತ್ತು ಅವಾಹಕ ವಸ್ತುಗಳನ್ನಾಗಿ ವಿಂಗಡಿಸಬೇಕು. Okay Vaishnavi, start.
ಅಲ್ಲರಿ, ವಾಹಕ.
ವಾಹಕ. ಯಾಕೆ ವಾಹಕ ಅಂತ ಕರಿತೀವಿ ಅದಕ್ಕ?
ಅದ್ರಿ ಕರೆಂಟ್.
ಏನಾಗ್ತೈತಿ ಇದರಿಂದ?
ಅರಿ ಬಿಡು.
ವಿದ್ಯುತ್ ಅನ್ನ ಹರಿಬಿಡೋದ್ರಿಂದ ಏನಾಗತೈತಿ ಇಲ್ಲಿ? ವಿದ್ಯುತ್ ಬಲ್ಬ್ ಬೆಳಗಾಕತೈತಿ. ಓಕೆ, ಅದನ್ನ ಏನಂತ ಕರಿತೀವಿ ನಾವು? ವಾಹಕ ಅಂತ ಕರಿತೀವಿ. ಓಕೆ, ಅದೇ ರೀತಿ ಬೇರೆ ವಸ್ತುನ ಟೆಸ್ಟ್ ಮಾಡ್ರಿ. ಓಕೆ, ಇದಕ್ಕೂ ಕೂಡ ಏನಾಗತೈತಿ?
ವಾಹಕ.
ಇದು ವಿದ್ಯುತ್ ಹರಿಬಿಡಕತೈತಿ. ವಿದ್ಯುತ್ ಹರಿಬಿಡಕತ್ತಿದ್ರಿಂದ ಇದು ಯಾವ ವಸ್ತು ಇದು? ಅಂದ್ರೆ ಇದು ಯಾವ್ದ್ರಿಂದ ಮಾಡಿರ್ಬೋದು ಇದನ್ನ?
ಹೇಳ್ರಿ.
ಸರ್, ಇದು ವಾಹಕ ವಸ್ತು ರೀ.
ಯಾಕೆ ವಾಹಕ?
ಯಾಕಂದ್ರೆ ಯಾವ ವಸ್ತುಗಳು ತಮ್ಮ ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಬಿಡುತ್ತವೆ, ಅಂತ ವಸ್ತುಗಳಿಗೆ ವಾಹಕ ವಸ್ತುಗಳು ಅಂತೀವಿ.
ಓಕೆ.
ಸರ್, ಇದು ಲೈಟ್ ಬೀಳಲಾಗ್ಯದ್ರಿ.
ಏನದು? ಯಾಕೆ ಅವಾಹಕ ಅಂತ ಕರಿತೀವಿ?
ಯಾವ ವಸ್ತುಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಬಿಡುವುದಿಲ್ಲವೋ ಅಂತ ವಸ್ತುಗಳಿಗ್ರಿ ಅವಾಹಕ ವಸ್ತುಗಳಂತೀವಿ.
ಓಕೆ, ಏನಾಕತೈತಿ?
ಲೈಟ್ ಬೀಳವತ್ರಿ.
ಯಾಕೆ ಬೀಳ್ತಾ ಇಲ್ಲ?
ಇದು ಅವಾಹಕ ರೀ.
ಅವಾಹಕ. ಓಕೆ, ಏನದು ನೀವು ತಗೊಂಡಂತ ವಸ್ತು ಯಾವುದು?
ಕಲ್ಲು ರೀ.
ಕಲ್ಲು ಅನ್ನೋದು ಏನದು?
ಅವಾಹಕ ವಸ್ತು ರೀ.
ಹೇಳು.
ಇದು ಬೆಳ್ಳಿ.
ಏನಾಕತೈತಿ?
ವಾಹಕ ವಸ್ತು ರೀ ಇದು.
ಯಾವ್ದದು ವಸ್ತು?
ಬೆಳ್ಳಿ ರೀ.
ಬೆಳ್ಳಿಯಲ್ಲಿ ವಿದ್ಯುತ್ ಹರಿತೈತಿ.
ಹ್ಞೂ.
ಓಕೆ, ನೆಕ್ಸ್ಟ್ ಇನ್ನೊಂದು ಮಾಡ್ರಿ.
ಈಗ ಹೇಳ.
ಲೈಟ್ ಬೀಳಕತ್ತದ್ರಿ.
ಯಾವ ವಸ್ತು ಅದು?
ವಾಹಕ ವಸ್ತು.
ವಾಹಕ ವಸ್ತು. ಯಾವ ವಸ್ತುನ ತಗೊಂಡಿದೆ ಇಲ್ಲಿ? ಟೆಸ್ಟ್ ಮಾಡಿ.
ಬಂಗಾರ.
ಬಂಗಾರದಲ್ಲಿ ಏನಾಕತೈತಿ?
ಲೈಟ್ ಬೆಳಕ.
ವಿದ್ಯುತ್.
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 ಅರಿ ಬಿಡಕತ್ತದ್ರಿ.
ಓಕೆ.
ಕೊಡ್ಲ ಕೊಡು.